ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಮೇಡಮ್.
ಮತ್ತೆ ಒಂದ್ಸತಿ ಅಡ್ಮಿನಿಸ್ಟ್ರೇಷನ್ ನೋಡಿ ಕೊಡೋದು ಆ ಥರ.
ಹಿಂದೆ ಅದನ್ನು ಬಿಟ್ಕೊಟ್ಟು ನಾವು ಇಲ್ಲಲ್ಲ, ನಾವು ಆ ಥರ ಎಲ್ಲ ಮಾಡಲ್ಲ, ನಮ್ಮ ಗಡಿ ಸರಿ ಇದ್ರೆ ಸಾಕು ಅಂತ ನಾವು ಪಾಕಿಸ್ತಾನದಿಂದ ಏನು ಆಕ್ಯುಪೈ ಮಾಡಿದೋ ಅದನ್ನು ಕೂಡ ಬಿಟ್ಟಿದ್ದೀವಿ. ಆ 1 ಲಕ್ಷ ನಂಗೆ ಅನ್ಸೋ ಮಟ್ಟಿಗೆ 90 ಹತ್ರ 1 ಲಕ್ಷ ಎರಡು ಕಡೆ ಇದ್ರು, ಈ ಕಡೆಯಿಂದ ಆ ಕಡೆ. ಈವನ್ 1947 ಇಂಡಿಪೆಂಡೆನ್ಸ್ ಆದ ದಿನ ಆದಿಂದನೇ ಯಾರು ಏನೋ ಯಾರವೇ ನಾರ್ಮಲ್ ಪ್ಯಾಸೆಂಜರ್ ಯಾರವೇ ಹೋಗೋದಕ್ಕೂ ಏನೋ ತಕರಾರು ಕ್ರಿಯೇಟ್ ಮಾಡ್ತಾನೆ ಇರ್ತರು. ಆಮೇಲೆ ರೈಲ್ವೆಗಳಲ್ಲಿ ಬೇರೆ ಈವನ್ ವಾರ್ಶಿಪ್ ಮೂಮೆಂಟದಲ್ಲಿನೂ ಕೂಡ ಭಾಳಷ್ಟು ವಿಚಾರಗಳಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾನೆ ಇತ್ತು. ಅವಾಗ ಅವಾಗ ನಮ್ಮ ಆರ್ಮ್ಡ್ ಫೋರ್ಸ್ ಅದನ್ನು ಹ್ಯಾಂಡಲ್ ಮಾಡ್ತಾ ಇದ್ರು. ಬಟ್ ಆದರೆ 71ರಲ್ಲಿ ಮಾಡಿ ಅದಕ್ಕೊಂದು ದೊಡ್ಡ ಫುಲ್ ಸ್ಟಾಪ್ ಅಂತಾನೆ ಆಗಿದೆ. ಎರಡನೇದು ಬಾಂಗ್ಲಾದೇಶ ಅಂತ ಒಂದು ದೇಶ ಕ್ರಿಯೇಟ್ ಕೂಡ ಮಾಡಿದ್ದೀವಿ ನಾವು ಭಾರತದವರು. ಸೊ ಈ ಒಂದು ದಿನದಲ್ಲಿ ಆವತ್ತಿನ ದಿನ ನಮ್ಮ ಸೈನಿಕರು ಸುಮಾರು ಹತ್ತತ್ರ 3000 ಜನರು ಹುತಾತ್ಮರಾದರು. ಅವರನ್ನು ಕೂಡ ನಾವು ನೆನೆಸ್ಕೊಳ್ಬೇಕು. ಅದೇ ನಿಟ್ಟಿನಲ್ಲಿ ಈಗಲೂ ಕೂಡ ನಮ್ಮ ಸುಮಾರು ಒಂದು 14 ಲಕ್ಷ ಸೈನಿಕರು ನಮ್ಮ ದೇಶದಲ್ಲಿ ಬೇರೆ ಬೇರೆ ಕಡೆ ಡಿಪ್ಲಾಯ್ ಆಗಿದ್ದಾರೆ. ಅವರುಗಳಿಗೂ ಕೂಡ ನಾವು ಈ ನಮನವನ್ನು ಸಲ್ಲಿಸ್ತೀವಿ. ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವ ಹಿರೇಮಠ ಅವರು, ಈ ಎಕ್ಸ್ ಸರ್ವಿಸ್ ಮ್ಯಾನ್ ಅಸೋಸಿಯೇಷನ್ ತಂಡದವರೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀವಿ.
ಧನ್ಯವಾದಗಳು. ಪರವಾಗಿ ತುಂಬು ಹೃದಯದ ವಂದನೆಗಳು. ಹಾಗೆ ಉಪಯುಕ್ತ ಮಾಹಿತಿಗಳನ್ನು ಒಳಗೊಂಡ ಕೆಲವು ಶಬ್ದಗಳನ್ನು ತುಂಬ ಚೆನ್ನಾಗಿ ಬಳಸಿ ನಮ್ಮ ಎಲ್ಲರಿಗೂ ತಿಳಿ ಹೇಳಿದಂಥ ಮತ್ತು ವಿಶೇಷ ವಿವರವನ್ನು ಕೊಟ್ಟಂಥ ಕರ್ನಲ್, ಹಾಗೆ ಎಲ್ಲರೂ ತುಂಬ ಸಮಯವನ್ನು ಬಿಡುವು ಮಾಡಿಕೊಂಡು ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ. ತಮ್ಮೆಲ್ಲರಿಗೂ.
बोलो भारत माता की, बोलो भारत माता की, बोलो भारत माता की।
ವಂದೇ ವಂದೇ ವಂದೇ.
ಸುಮ್ಮನೆ.
ಓ, ಸರಿ ಸರಿ ಸರಿ. ಹ್ಮ್.
ಅಲ್ಲಿ ಅಲ್ಲಿ ಕಡೆ ಹಿಂಗೆ ಮಾಡ್ಕೊಂಡು.
ಹ್ಮ್ ಹ್ಮ್ ಹ್ಮ್.
ಬಾಂಗ್ಲಾದೇಶವನ್ನು ವಿಮೋಚನೆ ಮಾಡ್ತು. ಆ ದಿನ ಪ್ರಪಂಚದ ಭೂಪಟದಿಂದ ಪೂರ್ವ ಪಾಕಿಸ್ತಾನ ಅನ್ನುವ ದೇಶವನ್ನು ಅಳಿಸಿ ಹಾಕಿ ಬಾಂಗ್ಲಾದೇಶ ಅನ್ನುವ ಹೊಸ ದೇಶವನ್ನು ಸೃಷ್ಟಿ ಮಾಡಲು ಅವರಿಗೆ ಸಹಾಯ ಮಾಡಿಕೊಡ್ತು. ಪೂರ್ವ ಪಾಕಿಸ್ತಾನದ ಮೇಲೆ ಪಶ್ಚಿಮ ಪಾಕಿಸ್ತಾನದವರು ಮಾಡುತ್ತಿದ್ದ ದೌರ್ಜನ್ಯ, ಪೂರ್ವ ಪಾಕಿಸ್ತಾನದಿಂದ ನಮ್ಮ ದೇಶಕ್ಕೆ ಸುಮಾರು 1 ಕೋಟಿಗೂ ಹೆಚ್ಚು ನಿರಾಶ್ರಿತರು ಬಂದರು. ಅವರಿಗೆ ನಾವು ಆಶ್ರಯ ಕೊಟ್ಟು ಅವರ ದುಃಖವನ್ನು ನೋಡಿ ಅವರಿಗೆ ನಾವೇನಂದ್ವು, ನಿಮ್ಮನ್ನು ನಾವು ಬಿಡುಗಡೆ ಮಾಡ್ತೀವಿ ಈ ಎಲ್ಲ ಕಷ್ಟದಿಂದ ಅಂತ ಹೇಳಿ ಅವರಿಗೆ ನಾವು ಸಹಾಯ ಮಾಡಿ ಮುಕ್ತಿವಾಹಿನಿ ಎನ್ನುವ ಒಂದು ಸೈನ್ಯವನ್ನು ಸೇರಿಸ್ಕೊಂಡು ನಮ್ಮ ಭಾರತೀಯ ಸೈನ್ಯರು ತಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿ ಕೇವಲ ಒಂದು ವಾರ 6 ದಿನದಲ್ಲಿ ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ಸೋಲಿಸಿರು. ಅವರ 93,000ಕ್ಕೂ ಹೆಚ್ಚು ಸೈನಿಕರನ್ನ ಸೆರೆ ಹಿಡಿದು ನಾವು ಪ್ರಿಸನರ್ ಕಂಡು. ಆ ಕಾಲದಲ್ಲಿ ಎರಡೂ ಕಡೆಯೂ ಯುದ್ಧ ಆಯಿತು. ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಎರಡು ಬಾರ್ಡರ್ಲೂ ಯುದ್ಧ ಆಯಿತು. ನಾವು ಪಶ್ಚಿಮ ಪಾಕಿಸ್ತಾನದ ಕಡೆ ಸುಮಾರು 95,000 ಸ್ಕ್ವೇರ್ ಕಿಲೋಮೀಟರ್ಗಿಂತ ಹೆಚ್ಚಿನ ಅವರ ಪ್ರದೇಶವನ್ನು ಆಕ್ಯುಪೈ ಮಾಡ್ಕೊಂಡಿದ್ದು. ಆದ್ರೂ 1972ನಲ್ಲಿ ಸಿಮ್ಲಾ ಅಗ್ರಿಮೆಂಟ್ ಪ್ರಕಾರ ನಾವೇ ಮಾಡಿವು, ಆ 93,000 ಅವರ ಸೈನಿಕರನ್ನ ವಾಪಸ್ ಕಳಿಸಿವು. ಅವರ ವಶಪಡಿಸಿಕೊಂಡಿದ್ದ ಒಂದು ಭೂಭಾಗವನ್ನು 15,000 ಕಿಲೋಮೀಟರ್ ಹೆಚ್ಚಿಗೆ ಅದನ್ನು ನಾವು ಮಾಡಿಲ್ಲ. ಅವರಾಗೆ ಬಂದು ನಮ್ಮ ಮೇಲೆ ಆಕ್ರಮಣ ಮಾಡಿದಾಗ ನಾವು ಯುದ್ಧ ಮಾಡಬೇಕಾಯ್ತು. ಈವರೆಗೂ ನಮ್ಮ ಸಂಸ್ಕೃತಿಯಲ್ಲಿ ನಾವು ಯಾವುದೇ ದೇಶದ ಮೇಲೆ ಯುದ್ಧ ಸಾರಿ ಅವರ ದೇಶ, ಅವರ ಪ್ರದೇಶವನ್ನು ಕಬಳಿಸಬೇಕು ಅನ್ನೋದು ಯಾವುದೂ ಇಲ್ಲ. ಈ 71 ವಾರದಲ್ಲಿ ನಾವು ಅವರ ಪ್ರದೇಶ ಆಕ್ಯುಪೈ ಮಾಡ್ಕೊಂಡಿದ್ರು, ನಾವು ಅವ್ರಿಗೆ ಬಿಟ್ಟುಕೊಟ್ಟು, ಇದು ನಮ್ಮ ದೇಶದ ಒಂದು ಹಿರಿಮೆ. ಆಗ ಈ ಯುದ್ಧದಲ್ಲಿ ಸುಮಾರು 3,000ಕ್ಕೂ ಹೆಚ್ಚು ಭಾರತೀಯರು ತಮ್ಮ ಒಂದು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಆದ್ರೂ ಅವರು ನಮ್ಮ ದೇಶಕ್ಕೆ ಹೆಮ್ಮೆ. ಸೈನಿಕನೇ ಆರ್ಮಿ, ಆರ್ಮಿಯೇ ಸೈನ್ಯ. ಸೈನಿಕ ಇಲ್ಲದೆ ಯಾವುದೇ ಆರ್ಮಿ ಆಗೋಕ್ಕೆ ಸಾಧ್ಯ ಇಲ್ಲ. ಯಾವುದೇ ಒಂದು ಶಸ್ತ್ರ ಇರ್ಬೋದು, ಶಸ್ತ್ರಾಸ್ತ್ರ ಇರ್ಬೋದು, ಏನಿದ್ರೂ ಅದರ ಹಿಂದಿರುವ ಸೈನಿಕನೇ ನಮ್ಮ ಶಕ್ತಿ. ಅವರ ಒಂದು ಮನೋಬಲವನ್ನು ನಾವು ಯಾವಾಗಲೂ ವೃದ್ಧಿಪಡಿಸಬೇಕು. ಆಗಾಗ್ಗೆ ನಾವು ಅವ್ರನ್ನ ಜ್ಞಾಪಿಸ್ಕೋಬೇಕು. ಈ ಥರ ವಿಜಯ ದಿವಸ ಅದನ್ನು ನೆನಪಿಸ್ಕೊಂಡು ಅವರಿಗೆ ಶ್ರದ್ಧಾಂಜಲಿ ಅರ್ಪಣೆ ಮಾಡಬೇಕು. ಹಾಗೂ ಅವರ ಅವಲಂಬಿತರಿಗೆ ಮತ್ತು ಯುದ್ಧದಲ್ಲಿ ಯಾರು ಗಾಯಗೊಂಡು ಇದಾರೋ ಆ ಸೈನಿಕರ ಪುನರ್ವಾಸಕ್ಕೋಸ್ಕರ ನಾವು ನಮ್ಮ ಕೈಲಾದ ಧನ ಸಹಾಯ ಮಾಡಬೇಕು. ಇದಕ್ಕೋಸ್ಕರ ನಾವು ಆರ್ಮರ್ಡ್ ಫೋರ್ಸಸ್ ಫ್ಲಾಗ್ ಡೇ ಅಂತಲೂ ಮಾಡ್ತೀವಿ. ಪ್ರತಿ 7ನೇ ಡಿಸೆಂಬರ್ ಪ್ರತಿ ವರ್ಷ ಮಾಡ್ತೀವಿ. ಆಗ ಎಲ್ಲ ನಾಗರಿಕರು ತಮ್ಮ ಕೈಲಾದ ಸಹಾಯ ಮಾಡಿ ಅವರ ಅವಲಂಬಿತರನ್ನ ಪುನರ್ವಾಸ ಮಾಡೋದಕ್ಕೋಸ್ಕರ ನಾವು ಹೆಲ್ಪ್ ಮಾಡ್ತಾ ಇದ್ದಾರೆ. ಇದೇ ರೀತಿ ಮುಂದುವರ್ಕೊಂಡು ಹೋಗ್ಬೇಕು. ಈ ದಿನ ನಾವು 50 ವರ್ಷ ಆಯಿತು 1971 ವಾರ್ ಆಗಿ, ಅದರ ನೆನಪಿಗಾಗಿ ಆ ಯುದ್ಧದಲ್ಲಿ ಯಾರು ಪಾಲ್ಗೊಂಡಿದ್ರೋ, ಯಾರು ಗಾಯಗೊಂಡ್ರೋ ಅವರ ಒಂದು ನಾವು ಒಂದು ಶ್ರದ್ಧಾಂಜಲಿ ಅರ್ಪಿಸ್ಕೋಸ್ಕರ ಈ ಸಭೆಯನ್ನು ನಾವು ಆಯೋಜನೆ ಮಾಡಿದ್ದೀವಿ. ಇದು ನಮ್ಮ ಇಲ್ಲಿ ಜಿಲ್ಲಾ ಸೈನಿಕ್ ಬೋರ್ಡ್ ಶಿವಮೊಗ್ಗ ಇದನ್ನು ಆರ್ಗನೈಸ್ ಮಾಡಿತ್ತು. ಅದಕ್ಕೋಸ್ಕರ ಎಲ್ಲರೂ ಶ್ರದ್ಧಾ ಸುಮಂಜಲಿ ಪುಷ್ಪಾಂಜಲಿ ಅರ್ಪಿಸ್ಕೋಸ್ಕರ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸೈನಿಕರು ಬಂದಿದ್ದಾರೆ, ಪೂರ್ವ ಸೈನಿಕರು ಬಂದಿದ್ದಾರೆ, ವೀರ ನಾರಿಯರು ಬಂದಿದ್ದಾರೆ. ಅವರಿಗೆಲ್ಲವೂ ನಾವು ಧನ್ಯವಾದ ಹೇಳ್ತೀವಿ. Thank you. Jai Hind, Jai Karnataka.
Sir, ಹೆಸರು?
ನಾನು ಕರ್ನಲ್ ರಾಮಚಂದ್ರ, ನಿವೃತ್ತ ಸೈನ್ಯಾಧಿಕಾರಿ.
Monthly ಒಂದು administration.